Hi hello, KTY creative information channel ನೋಡುತ್ತಿರುವ ಎಲ್ಲ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಮೊದಲ ಬಾರಿ ಬಂದಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈಗಲೇ ಈ ವಿಡಿಯೋಗೊಂದು ಲೈಕ್ ಕೊಟ್ಬಿಡಿ, ಯಾಕೆಂದರೆ ಆಮೇಲೆ ನೀವು ಮರ್ತು ಬಿಡ್ತೀರ. ವೀಕ್ಷಕರೇ, ನೀವೇನಾದರೂ ಶಿವನ ಆರಾಧಕರಾಗಿದ್ದರೆ ಹರ ಹರ ಮಹಾದೇವ್ ಅಂತ ಕಮೆಂಟ್ ಮಾಡಿ. ಒಂದು ವೇಳೆ ನೀವೇನಾದರೂ ವಿಷ್ಣು ಆರಾಧಕರಾಗಿದ್ದರೆ ಓಂ ನಮೋ ನಾರಾಯಣಾಯ ಅಂತ ಕಮೆಂಟ್ ಮಾಡಿ. ಓಕೆ, ಲೇಟ್ ಮಾಡೋದೇ ಬೇಡ, ವಿಷಯಕ್ಕೆ ಬಂದ್ಬಿಡೋಣ. ವೀಕ್ಷಕರೇ, ಕುಂಭಮೇಳದ ಬಗ್ಗೆ ಹೇಳಬೇಕು ಅಂದರೆ ನಮ್ಮ ಭಾರತದ ಹೆಮ್ಮೆಯ ಹಿಂದೂ ಧರ್ಮದ ಸಾಮೂಹಿಕ ತೀರ್ಥಯಾತ್ರೆಯೇ ಈ ಕುಂಭಮೇಳ. ಸನಾತನ ಧರ್ಮದ ಅತ್ಯಂತ ಪ್ರಸಿದ್ಧವಾದ ಈ ಕುಂಭಮೇಳ ಪ್ರಪಂಚದಲ್ಲೇ ಅತಿ ದೊಡ್ಡ ಜನಸಂಖ್ಯೆಯಲ್ಲಿ ಜನ ಸೇರುವ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಮೇಳವಾಗಿದೆ. ವೀಕ್ಷಕರೇ, ಕುಂಭಮೇಳದ ಅರ್ಥವೇನು? ಅದನ್ನು ಯಾಕೆ ಆಚರಿಸುತ್ತಾರೆ? ಕುಂಭಮೇಳವನ್ನು ಯಾರು ಯಾವಾಗ ಪ್ರಾರಂಭಿಸಿದರು? ಕುಂಭಮೇಳದ ಇತಿಹಾಸ ಏನು ಅಂತ ಈ ವಿಡಿಯೋದ ಮುಖಾಂತರ ನೋಡೋಣ ಬನ್ನಿ. ವೀಕ್ಷಕರೇ, ಹಿಂದೂ ಪುರಾಣಗಳ ಪ್ರಕಾರ ಕುಂಭಮೇಳವು ಒಂದು ಪ್ರಮುಖ ಧಾರ್ಮಿಕ ಸನಾತನತೆಯನ್ನು ಬಿಂಬಿಸುವ ಹಬ್ಬವಾಗಿದ್ದು, ಇದನ್ನು 12 ವರ್ಷಗಳ ಅವಧಿಯಲ್ಲಿ 4 ಬಾರಿ ಆಚರಿಸಲಾಗುತ್ತದೆ. ಈ ಹಬ್ಬದ ಸ್ಥಳವು ಪವಿತ್ರ ನದಿಗಳ ದಡದಲ್ಲಿರುವ 4 ಯಾತ್ರಾ ಸ್ಥಾನಗಳಲ್ಲೇ ತಿರುಗುತ್ತಿರುತ್ತದೆ. ಆ 4 ಪವಿತ್ರ ತೀರ್ಥಕ್ಷೇತ್ರಗಳೆಂದರೆ, 1 ಉತ್ತರಾಖಂಡದ ಹರಿದ್ವಾರದಲ್ಲಿರುವ ಗಂಗಾ ನದಿ, ಎರಡನೇದು ಉತ್ತರ ಪ್ರದೇಶದ ಗಂಗಾ, ಯಮುನಾ ಮತ್ತು ಸರಸ್ವತಿ ಈ 3 ನದಿಗಳ ಸಂಗಮದಲ್ಲಿರುವ Prayagraj, 3 ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿರುವ ಕ್ಷಿಪ್ರಾ ನದಿ, 4 ನಾಸಿಕದಲ್ಲಿರುವ ಗೋದಾವರಿ ನದಿ. ವೀಕ್ಷಕರೇ, ಕುಂಭಮೇಳವನ್ನು ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಾನವಕೂಟ ಎಂದು ಹೇಳಲಾಗುತ್ತದೆ. ಈ ಅವಧಿಯಲ್ಲಿ ಅಂದರೆ ಕುಂಭಮೇಳವು ನಡೆಯುವ 47 ದಿನಗಳಲ್ಲಿ ಕೋಟ್ಯಾಂತರ ಯಾತ್ರಿಕರು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುತ್ತಾರೆ. ಕುಂಭಮೇಳದ ಇತಿಹಾಸವನ್ನು ನೋಡೋದಾದರೆ, ಕುಂಭಮೇಳವು ಕುಂಭ ಮತ್ತು ಮೇಳ ಎಂಬ ಪದಗಳಿಂದ ಬಂದಿದೆ. ಪುರಾಣಗಳ ಪ್ರಕಾರ ವೈದಿಕ ಗ್ರಂಥಗಳಲ್ಲಿ ವಿವರಿಸುವಂತೆ ಸಮುದ್ರ ಮಂಥನದಲ್ಲಿ ಧನ್ವಂತರಿಯ ಕೈಯಲ್ಲಿದ್ದ ಅಮೃತದ ಕಳಸದ ಪಾತ್ರೆಯಿಂದ ಕುಂಭ ಎಂಬ ಪದ ಬಂದಿದೆ. ಹಾಗೆ ಮೇಳ ಎಂದರೆ ಸಂಸ್ಕೃತದಲ್ಲಿ ಸಂಗ್ರಹಿಸುವುದು ಅಥವಾ ಭೇಟಿ ಮಾಡುವುದು ಎಂದರ್ಥ.
ವೀಕ್ಷಕರೇ, ಆದಿಪುರಾಣ ಮತ್ತು ವಿಷ್ಣು ಪುರಾಣಗಳಲ್ಲಿ ತಿಳಿಸಿರುವಂತೆ ದೇವತೆಗಳು ಮತ್ತು ರಾಕ್ಷಸರು ಒಟ್ಟಿಗೆ ಸೇರಿ ಅಮರತ್ವಕ್ಕಾಗಿ ಅಮೃತವನ್ನು ಪಡೆಯಲು ನಿರ್ಧರಿಸುತ್ತಾರೆ. ನಂತರ ದೇವತೆಗಳು ಮತ್ತು ರಾಕ್ಷಸರು ಬ್ರಹ್ಮಾಂಡದ ಆಕಾಶ ಪ್ರದೇಶದಲ್ಲಿರುವ ಕ್ಷೀರಸಾಗರದ ತೀರದಲ್ಲಿ ಒಟ್ಟುಗೂಡುತ್ತಾರೆ. ಅಮೃತಕ್ಕಾಗಿ ಕ್ಷೀರಸಾಗರವನ್ನು ಕಡೆಯಲು, ಅಂದರೆ ಮಂಥನ ಮಾಡಲು ಶುರು ಮಾಡುತ್ತಾರೆ. ಆಗ ಕ್ಷೀರಸಾಗರವು ಮಾರಣಾಂತಿಕ ವಿಷವನ್ನು ಹೊರಸೂಸುತ್ತದೆ. ಅದನ್ನು ಪರಶಿವನು ಕುಡಿದು ಸುರಾಸುರರ ಪ್ರಾಣವನ್ನು ಕಾಪಾಡುತ್ತಾನೆ. ಶಿವನು ತನ್ನ ಕಂಠದಲ್ಲಿ ಆ ವಿಷವನ್ನು ನಿಲ್ಲಿಸಿ ನೀಲಕಂಠನಾಗುತ್ತಾನೆ. ದೇವತೆಗಳು ಮತ್ತು ರಾಕ್ಷಸರು ಕ್ಷೀರಸಾಗರ ಮಂಥನವನ್ನು ಮುಂದುವರಿಸುತ್ತಾರೆ. ಇದರಲ್ಲಿ ಅನೇಕ ಕ್ಷುದ್ರ ಮತ್ತು ಅತ್ಯದ್ಭುತ ವಸ್ತುಗಳು ಹೊರಬರುತ್ತದೆ. ನಂತರ ಅನೇಕ ಅಡೆತಡೆಗಳನ್ನು ದಾಟಿ ಧನ್ವಂತರಿಯು ತನ್ನ ಕೈಯಲ್ಲಿ ಅಮರತ್ವದ ಅಮೃತದೊಂದಿಗೆ ಕಾಣಿಸಿಕೊಳ್ಳುತ್ತಾನೆ. ದೇವತೆಗಳು ಹಾಗೂ ಅಸುರರ ನಡುವೆ ಅಮೃತಕ್ಕಾಗಿ ಘೋರ ಯುದ್ಧವೇ ನಡೆಯುತ್ತದೆ. ಅಮೃತವನ್ನು ಅಸುರರಿಂದ ಕಾಪಾಡಲು ದೇವತೆಗಳು ಆ ಕೊಡವನ್ನು 4 ಜಾಗದಲ್ಲಿ ಬಚ್ಚಿಡುತ್ತಾರೆ. ಆ 4 ಜಾಗಗಳೇ Prayagraj, ಹರಿದ್ವಾರ್, ಉಜ್ಜಯಿನಿ ಮತ್ತು ನಾಸಿಕ್. ಈ 4 ಜಾಗಗಳಲ್ಲಿ ಒಂದೊಂದು ಹನಿಯು ಅಮೃತವು ಚೆಲ್ಲಿ ಆ ಜಾಗ ಅತೀಂದ್ರಿಯ ಶಕ್ತಿಯನ್ನು ಪಡೆದುಕೊಂಡು ಪುಣ್ಯಕ್ಷೇತ್ರಗಳಾಗಿವೆ ಎಂದು ನಂಬಲಾಗಿದೆ. ದೇವತೆಗಳು ಮತ್ತು ರಾಕ್ಷಸರ ನಡುವೆ ಅಮೃತ ಕಳಸದ ಹೋರಾಟವು 12 ದೈವಿಕ ದಿನಗಳ ಕಾಲ ನಡೆಯುತ್ತದೆ. ಇದು ಮಾನವರಿಗೆ 12 ವರ್ಷಗಳಷ್ಟು ದೀರ್ಘವಾಗಿರುತ್ತದೆ ಎಂದು ಪರಿಗಣಿಸಲಾಗಿದೆ. ಅದಕ್ಕಾಗಿಯೇ ಕುಂಭಮೇಳವು 12 ವರ್ಷಗಳಿಗೊಮ್ಮೆ ಆಚರಿಸಲಾಗುತ್ತದೆ ಮತ್ತು ಮೇಲೆ ತಿಳಿಸಿದ ಪವಿತ್ರ ಸ್ಥಳಗಳಲ್ಲಿಯೇ ಈ ಕುಂಭಮೇಳಗಳು ನಡೆಯುತ್ತದೆ. ಈ ಅವಧಿಯಲ್ಲಿ ನದಿಗಳು ಅಮೃತವಾಗಿ ಮಾರ್ಪಟ್ಟವು ಎಂದು ಹೇಳಲಾಗುತ್ತದೆ. ಸುರರು ಮತ್ತು ಅಸುರರು ಅಮೃತದ ಕಳಸವನ್ನು ಪಡೆಯಲು ಹೋರಾಟ ನಡೆಸುವಾಗ ವಿಷ್ಣುವು ಮೋಹಿನಿ ಎಂಬ ಮಾಯೆಯ ರೂಪವನ್ನು ಧರಿಸಿ ಆ ಅಮೃತ ಕಳಸವನ್ನು ಉಪಾಯವಾಗಿ ದೇವತೆಗಳಿಗೆ ಕೊಟ್ಟು ಬರಿಯ ನೀರನ್ನು ರಾಕ್ಷಸರಿಗೆ ನೀಡುತ್ತಾನೆ. ಸಮುದ್ರ ಮಂಥನದಲ್ಲಿ ವಿಷ್ಣುವಿನ ಮಹಿಮೆ ಹೇಗೆ ಇದೆಯೋ ಹಾಗೆ ಶಿವನ ಮಹಿಮೆ ಕೂಡ ಇದೆ. ಹಾಗಾಗಿ ಕುಂಭಮೇಳದಲ್ಲಿ ವಿಷ್ಣುವಿನ ಭಕ್ತರು ಹಾಗೂ ಶಿವನ ಭಕ್ತರು ಒಟ್ಟಿಗೆ ಸೇರಿ ಸಂಭ್ರಮಿಸುತ್ತಾರೆ. ಈ ಉತ್ಸವದಲ್ಲಿ ಶೈವರು, ವೈಷ್ಣವರು ಮಾತ್ರರಲ್ಲದೆ ಸಿಖ್ಖರು, ಬೌದ್ಧರು ಹಾಗೂ ದೇಶ ವಿದೇಶಗಳಿಂದ ನಾನಾ ವಿಧದ ಯಾತ್ರಿಕರು, ಮುಖ್ಯವಾಗಿ ಸಾಧುಗಳು, ಸಾಧ್ವಿಗಳು, ಚಿರಂಜೀವಿಗಳು, ಮಹಾನ್ ತಪಸ್ವಿಗಳು, ನಾಗಾ ಸಾಧುಗಳು, ಅಘೋರಿಗಳು ಮುಂತಾದವರು ಭಾಗವಹಿಸುತ್ತಾರೆ.
ಇದರಿಂದಲೇ ಪ್ರಪಂಚದಾದ್ಯಂತ ಕೋಟ್ಯಾಂತರ ಯಾತ್ರಿಕರು ಕುಂಭಮೇಳಕ್ಕೆ ಭೇಟಿ ನೀಡುತ್ತಾರೆ. ಶುದ್ಧತೆ ಮತ್ತು ಅಮರತ್ವದ ಸಾರದಲ್ಲಿರುವ ಸ್ಥಳಗಳಲ್ಲಿ ಸ್ನಾನ ಮಾಡಿ ತಮ್ಮ ಪಾಪ ಕರ್ಮಗಳನ್ನು ಕಳೆದುಕೊಂಡು ಪವಿತ್ರರಾಗುತ್ತಾರೆ. ಭಾರತದಲ್ಲಿ ಒಟ್ಟು 4 ರೀತಿಯ ಕುಂಭಮೇಳಗಳು ನಡೆಯುತ್ತದೆ. 1. ಕುಂಭಮೇಳ. ಇದು ಪ್ರತಿ 3 ವರ್ಷಗಳಿಗೊಮ್ಮೆ ಬರುತ್ತದೆ. Prayagraj, ಹರಿದ್ವಾರ್, ಉಜ್ಜಯಿನಿ ಹಾಗೂ ನಾಸಿಕ್ನಲ್ಲಿ ಇದನ್ನು ನಡೆಸುತ್ತಾರೆ. 2. ಅರ್ಧ ಕುಂಭಮೇಳ. ಇದು ಪ್ರತಿ 6 ವರ್ಷಗಳಿಗೊಮ್ಮೆ ಬರುತ್ತದೆ. ಹರಿದ್ವಾರ್ ಮತ್ತು ಪ್ರಯಾಗ್ರಾಜ್ನಲ್ಲಿ ಮಾತ್ರ ಈ ಕುಂಭಮೇಳವನ್ನು ನಡೆಸಲಾಗುತ್ತದೆ. ಮೂರನೇದು ಪೂರ್ಣ ಕುಂಭಮೇಳ. ಇದು ಪ್ರತಿ 12 ವರ್ಷಗಳಿಗೊಮ್ಮೆ ಬರುತ್ತದೆ. ಪ್ರಮುಖವಾಗಿ ಭಾರತದ 4 ಕುಂಭಮೇಳ ಸ್ಥಳಗಳಾದ Prayagraj, ಹರಿದ್ವಾರ್, ನಾಸಿಕ್ ಮತ್ತು ಉಜ್ಜಯಿನಿಯಲ್ಲಿ ನಡೆಯುತ್ತದೆ. ಇದು ಪ್ರತಿ 12 ವರ್ಷಗಳಿಗೊಮ್ಮೆ ಈ 4 ಸ್ಥಳಗಳಲ್ಲಿಯೇ ತಿರುಗುತ್ತಿರುತ್ತದೆ. 4. ಮಹಾಕುಂಭಮೇಳ. ಇದು ಪ್ರಯಾಗ್ರಾಜ್ನಲ್ಲಿ ಮಾತ್ರ ನಡೆಯುತ್ತದೆ. ಇದು 144 ವರ್ಷಗಳಿಗೊಮ್ಮೆ ಬರುತ್ತದೆ ಅಥವಾ 12 ಪೂರ್ಣ ಕುಂಭಮೇಳದ ನಂತರ ಬರುತ್ತದೆ. ವೀಕ್ಷಕರೇ, ಪವಿತ್ರ ನದಿಗಳಲ್ಲಿ ಅಮೃತವು ಬಿದ್ದಿದೆ ಎಂದು ಹೇಳುವ ದಿನಾಂಕದಿಂದ ಕುಂಭಮೇಳವು ನಡೆಯುತ್ತದೆ. ಪ್ರತಿ ವರ್ಷ ಗುರು, ಸೂರ್ಯ ಮತ್ತು ಚಂದ್ರನ ರಾಶಿಚಕ್ರಗಳ ಸ್ಥಾನದ ಸಂಯೋಜನೆಯ ಪ್ರಕಾರ ದಿನಾಂಕವನ್ನು ಲೆಕ್ಕ ಹಾಕುತ್ತಾರೆ. ಭಾರತೀಯ ಕಾಲಮಾನದಲ್ಲಿ ಪ್ರತಿ 12 ವರ್ಷಗಳಿಗೊಮ್ಮೆ ಕುಂಭರಾಶಿಗೆ ಗುರು ಪ್ರವೇಶಿಸಿದಾಗ ಕುಂಭಮೇಳವನ್ನು ಹರಿದ್ವಾರದಲ್ಲಿ ಆಚರಿಸಲಾಗುತ್ತದೆ. ಅರ್ಧ ಕುಂಭವನ್ನು ಹರಿದ್ವಾರ ಮತ್ತು ಪ್ರಯಾಗ್ರಾಜ್ನಲ್ಲಿ, ಅಂದರೆ 2 ಕುಂಭಗಳ ನಡುವೆ, ಅಂದರೆ 6 ವರ್ಷಗಳ ಮಧ್ಯಂತರದಲ್ಲಿ ಆಚರಿಸಲಾಗುತ್ತದೆ. ಅದೇ ಸಮಯದಲ್ಲಿ ಮೇಷರಾಶಿಯಲ್ಲಿ ಗುರು ಮತ್ತು ಸೂರ್ಯ ಅಮಾವಾಸ್ಯೆ ಪ್ರವೇಶಿಸಿದಾಗ ಹಾಗೂ ಮಕರ ರಾಶಿಗೆ ಚಂದ್ರ ಪ್ರವೇಶಿಸಿದಾಗ ಕುಂಭಮೇಳವನ್ನು ಪ್ರಯಾಗ್ರಾಜ್ನಲ್ಲಿ ನಡೆಸಲಾಗುತ್ತದೆ. ಮತ್ತೊಂದು ಲೆಕ್ಕಾಚಾರದ ಪ್ರಕಾರ ಸೂರ್ಯ ಮಕರ ರಾಶಿಗೆ ಪ್ರವೇಶಿಸಿದಾಗ, ಗುರು ವೃಷಭ ರಾಶಿಗೆ ಪ್ರವೇಶಿಸಿದಾಗ ಕುಂಭಮೇಳವನ್ನು ಪ್ರಯಾಗ್ರಾಜ್ನಲ್ಲಿ ಆಚರಿಸಲಾಗುತ್ತದೆ. ಸಿಂಹರಾಶಿಯಲ್ಲಿ ಗುರು ಪ್ರವೇಶಿಸಿದಾಗ ಗೋದಾವರಿಯ ತೀರದಲ್ಲಿ ನಾಸಿಕ್ನಲ್ಲಿ ಕುಂಭಮೇಳವನ್ನು ನಡೆಸಲಾಗುತ್ತದೆ. ಅಮಾವಾಸ್ಯೆಯಲ್ಲಿ ಗುರು, ಸೂರ್ಯ, ಚಂದ್ರರು ಕರ್ಕಾಟಕ ರಾಶಿಯನ್ನು ಪ್ರವೇಶಿಸಿದ ನಂತರ ಗೋದಾವರಿಯ ಕರಾವಳಿಯಲ್ಲಿ ಕುಂಭಮೇಳವನ್ನು ನಡೆಸಲಾಗುತ್ತದೆ.
ಮತ್ತೊಂದೆಡೆ ಸಿಂಹರಾಶಿಯಲ್ಲಿ ಸೂರ್ಯ ಹಾಗೂ ಮೇಷರಾಶಿಯಲ್ಲಿ ಗುರು ಪ್ರವೇಶಿಸಿದಾಗ ಕುಂಭಮೇಳವು ಉಜ್ಜಯಿನಿಯಲ್ಲಿ ನಡೆಯುತ್ತದೆ. ಕಾರ್ತಿಕ ಅಮಾವಾಸ್ಯೆ ದಿನದಂದು ಸೂರ್ಯ, ಚಂದ್ರ ಮತ್ತು ಗುರು ಒಟ್ಟಾಗಿ ತುಲಾರಾಶಿಯನ್ನು ಪ್ರವೇಶಿಸಿದಾಗ ಮೋಕ್ಷದಾಯಕ ಕುಂಭವನ್ನು ಉಜ್ಜಯಿನಿಯಲ್ಲಿ ಆಚರಿಸಲಾಗುತ್ತದೆ. ಗುರುಗ್ರಹವು ಸಿಂಹರಾಶಿಗೆ ಪ್ರವೇಶ ಪಡೆದಾಗ ಉಜ್ಜಯಿನಿ, ನಾಸಿಕ್, Prayagraj ಮತ್ತು ಹರಿದ್ವಾರ್ಗಳು ಈ ನಾಲ್ಕು ಪ್ರಾಂತ್ಯಗಳ ನದಿ ನೀರು ಅಮೃತವಾಗಿ ಬದಲಾಗುತ್ತದೆ ಎಂಬುದು ಭಕ್ತಾದಿಗಳ ನಂಬಿಕೆಯಾಗಿದೆ. ಈ ಅಮೃತದಲ್ಲಿ ಮಿಂದು ಬಂದರೆ ತಮ್ಮ ಪಾಪಕರ್ಮಗಳು ತೊಳೆದು ಪ್ರಾಯಶ್ಚಿತ ಲಭಿಸುತ್ತದೆ ಎಂಬ ನಂಬಿಕೆ ಎಲ್ಲರಲ್ಲೂ ಇದೆ. ವೀಕ್ಷಕರೇ, ಕುಂಭಮೇಳದ ಬಗ್ಗೆ ಇನ್ನೂ ಹಲವು ಕುತೂಹಲಕಾರಿ ವಿಷಯಗಳನ್ನು ನೋಡೋದಾದರೆ, ಕುಂಭಮೇಳದ ಮೊದಲ ಲಿಖಿತ ಪುರಾವೆಗಳನ್ನು ಭಾಗವತ್ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಮತ್ತೊಂದು ಲಿಖಿತ ಪುರಾವೆಯನ್ನು ಹರ್ಷವರ್ಧನನ ಆಳ್ವಿಕೆಯ ಸಮಯದಲ್ಲಿ 629ರಿಂದ 645 ಎಡಿಯಲ್ಲಿ ಭಾರತಕ್ಕೆ ಭೇಟಿ ನೀಡಿದ ಚೀನೀ ಪ್ರವಾಸಿಗ ಹ್ಯೂವನ್ಸಾಂಗ್ ಕೃತಿಯಲ್ಲಿ ಉಲ್ಲೇಖಿಸಲಾಗಿದೆ. ಅಲ್ಲದೆ ಸಮುದ್ರ ಮಂಥನದ ಬಗ್ಗೆ ವಿಷ್ಣು ಪುರಾಣ, ಭಾಗವತ್ ಪುರಾಣ, ಮಹಾಭಾರತ, ರಾಮಾಯಣಗಳಲ್ಲಿಯೂ ಉಲ್ಲೇಖಿಸಲಾಗಿದೆ. ಕುಂಭಮೇಳದಲ್ಲಿ ಶಾಹಿ ಸ್ನಾನವನ್ನು ಸಾಧು ಸಂತರು ಮೊದಲು ಮಾಡುತ್ತಾರೆ. ಇದು ಬೆಳಗಿನ ಜಾವ 3 ಗಂಟೆಗೆ ಪ್ರಾರಂಭವಾಗುತ್ತದೆ. ನಂತರ ಸಾಮಾನ್ಯ ಜನರು ರಾಜಸ್ನಾನದ ನಂತರ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಲು ಅನುಮತಿ ಪಡೆಯುತ್ತಾರೆ. ವಿಶ್ವದ ಅತಿ ದೊಡ್ಡ ಕೂಟವಾದ ಕುಂಭಮೇಳವನ್ನು 2017ರಲ್ಲಿ ಯುನೆಸ್ಕೋದ ಪ್ರತಿನಿಧಿ ಪಟ್ಟಿಯಲ್ಲಿ ಮಾನವೀಯತೆಯ ಅಮೂರ್ತ ಸಾಂಸ್ಕೃತಿಕ ಪರಂಪರೆಯ ಪ್ರತಿನಿಧಿ ಪಟ್ಟಿಯಲ್ಲಿ ಸೇರಿಸಲಾಗಿದೆ. Prayagrajನಲ್ಲಿ ನಡೆಯುವ ಕುಂಭಮೇಳವು ಎಲ್ಲದಕ್ಕಿಂತ, ಅಂದರೆ ಎಲ್ಲ ಕುಂಭಮೇಳಗಳು ನಡೆಯುವ ಸ್ಥಳಕ್ಕಿಂತ ಪುರಾತನವಾದ ಸ್ಥಳವಾಗಿದೆ. 8ನೇ ಶತಮಾನದಲ್ಲಿ ಆದಿಶಂಕರಾಚಾರ್ಯರು ಆಧ್ಯಾತ್ಮಿಕ ನಾಯಕರು ಮತ್ತು ತಪಸ್ವಿಗಳ ನಿಯಮಿತ ಸಭೆಯನ್ನು ಉತ್ತೇಜಿಸಿದರು ಮತ್ತು ಮಠದ ವ್ಯವಸ್ಥೆ ಮತ್ತು 13 ಅಖಾಡಗಳನ್ನು, ಅಂದರೆ ಯೋಧ ಸಂತ ಪಂಥಗಳನ್ನು ಸ್ಥಾಪಿಸಿದರು ಎಂದು ಹೇಳಲಾಗುತ್ತದೆ. ಈ 13 ಅಖಾಡಗಳಲ್ಲಿ 5 ಶೈವ ಅಖಾಡಗಳು, ಶೈವ ಅಖಾಡ ಎಂದರೆ ಶಿವನನ್ನು ಆರಾಧಿಸುವವರು, 3 ವೈಷ್ಣವ ಅಖಾಡಗಳು, ವೈಷ್ಣವ ಅಖಾಡಗಳಲ್ಲಿ ವಿಷ್ಣುವನ್ನು ಆರಾಧಿಸುವವರು ಮತ್ತು ಸಿಖ್ ಧರ್ಮದ ಮೊದಲ ಧರ್ಮಗುರುವಿನ ಪುತ್ರ ಚಂದ್ರದೇವ ಅವರು ಹುಟ್ಟು ಹಾಕಿದ 5 ಉದಾಸೀನ ಅಖಾಡ. ಈ ಉದಾಸೀನ ಅಖಾಡದವರು ಓಂಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ.
ಈ ಕುಂಭಮೇಳವು ವಿಶ್ವದ ಅತಿ ದೊಡ್ಡ ಸನಾತನ ಧಾರ್ಮಿಕ ಕೂಟವಾಗಿದ್ದು, ಲಕ್ಷಾಂತರ ಕೋಟ್ಯಾಂತರ ಭಕ್ತಾದಿಗಳನ್ನು ತನ್ನೆಡೆ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ವೀಕ್ಷಕರೇ, ಕುಂಭಮೇಳದ ಬಗ್ಗೆ ನನಗೆ ಸಿಕ್ಕಷ್ಟು ಹಾಗೂ ತಿಳಿದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳುವ ಪ್ರಯತ್ನ ಮಾಡಿದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ನಮಸ್ಕಾರ.